ಗೂಡು ತಗೊಂಡೋಗಿ ರಾಮನಗರ ಮಾರ್ಕೊಂಡು ವಾಪಸ್ ಬಂದು ಆ ಬಿಲ್ ನಾವು ಕೊಟ್ಟಿವಿ ಅಂದ್ರೆ ಎಷ್ಟು ಕೆ ಜಿ ನೀನು ಗೂಡು ಮಾರಿಯಪ್ಪ, ಆ ಕೆ ಜಿ ಒಂದು ಕೆ ಜಿಗೆ ಹತ್ತು ರೂಪಾಯಿದಂಗೆ ಮತ್ತೆ ಸರ್ಕಾರ ಸಹಾಯಧನ ಕೊಡ್ತದೆ.
ಹ್ಞೂ ಹೌದು,
ಏನು ಇದ್ರ ನಾವು ಹಾಕ್ಬೇಕಂತದ್ದು ಏನಿಲ್ಲ, ನಾವು ಶೆಡ್ ನಿರ್ಮಾಣ ಮಾಡೋಕಷ್ಟ ಸ್ವಲ್ಪ ತ್ರಾಸಾಗುತ್ತೆ.
ಏನಿಲ್ಲ.
ಅದು ಒಂದು ತಿಂಗಳದೊಳಗೆ ನಮಗೆ ಅಮೌಂಟ್ ಬಂದ್ಬಿಡ್ತೈತೆ. ನಮ್ಮ ಶೆಡ್ ಆಗಿ ಒಂದು ಬಿಲ್ ಆಗ್ಬೇಕು ನಮಗೆ, ಒಂದು ಅಥವಾ ಎರಡು ಬಿಲ್ ತಗೊಂಡೋಗಿ ಅದಕ್ಕೆ ಅಟ್ಯಾಚ್ ಮಾಡ್ಬೇಕು ನಾವು.
ಓ
ನಾವು ಮೊದಲು ಭೂಮಿ ಟೆಸ್ಟಿಂಗ್ ಮಾಡಿಸ್ಬೇಕಾಗತ್ತೆ.
ಹ್ಞೂ ಮಾಡಬಾರ್ದು.
ಪಾಯ್ಸನ್ ಐತಂದ್ರೆ ಮಾಡಬಾರ್ದು. ಹ್ಞೂ ಭೂಮಿಯಲ್ಲಿ ಪಾಯ್ಸನ್ ಐತಂದ್ರೆ, ಪಾಯ್ಸನ್ ಅಟ್ಯಾಕ್ ಆಗೈತೆ ಅಂದ್ರೆ ಮಾಡಬಾರ್ದು.
ಹ್ಞೂ
ನಾವು ಭೂಮಿ ಮಣ್ಣು ಪರೀಕ್ಷೆ ಬಟ್ ನೀರನ್ನು ಎರಡು ಟೆಸ್ಟ್ ಮಾಡಿಸ್ಬೇಕಾಗತ್ತೆ.
ಹ್ಞೂ ನೀರು ಟೆಸ್ಟ್ ಮಾಡಬೇಕಾಗುತ್ತಾ?
ನೀರು ಮಣ್ಣು ಎರಡು ಟೆಸ್ಟ್.
ನಮಸ್ಕಾರ ಸ್ನೇಹಿತರೆ, Badukigondu dari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕೊಪ್ಪಳದ ಇಂದ್ರಿಗಿ ಗ್ರಾಮದ ಒಬ್ಬರು ವಿಶೇಷ ರೈತರನ್ನ ಪರಿಚಯ ಮಾಡ್ಸಕ್ ಬಂದೀವಿ. ನಿಂಗಪ್ಪ ಗೊರವರವರು ಸುಮಾರು ವರ್ಷಗಳಿಂದ ರೇಷ್ಮೆ ಸಾಕಾಣಿಕೆಯಲ್ಲಿ ಸಾಕಷ್ಟು ಆದಾಯ ಗಳಿಸುವ ಮುಖಾಂತರ ಯಶಸ್ಸನ್ನು ಕಂಡಿದ್ದಾರೆ. ಸೊ ಇವತ್ತವರು ರೇಷ್ಮೆ ಸಾಕಾಣಿಕೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರ, ಬನ್ನಿ ಮಾತಾಡ್ಸೋಣ.
ನನ್ನ ಹೆಸರು ನಿಂಗಪ್ಪ ಅಂತ, ನಿಂಗಪ್ಪ ಗೊರವರ್ ಅಂತ, ಊರು ಇಂದ್ರಿಗಿ.
ಹ್ಞೂ
ನಾನು ಎರಡು ಎಕರೆ ರೇಷ್ಮೆ ಮಾಡಿದ್ದೀನಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ರೇಷ್ಮೆನ?
ಈಗ ನಾಲ್ಕನೇ ವರ್ಷದ,
ನಾಲ್ಕನೇ ವರ್ಷ. ಎಷ್ಟು ಎಷ್ಟು ಎಕರೆದಲ್ಲಿ ಮಾಡಿದ್ದೀರಿ ಇದು?
ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆಯಲ್ಲಿ.
ಎರಡು ಎಕರೆ ಮಾಡ್ಕೊಂಡಿದ್ದೀರಾ?
ನಾವು ಈಗ ಸಿ ಎಸ್ ಆರ್ ಅಂತಂದು ಇದು ತಳಿ, ಸಿ ಬಿ ಅಂತ ಇದೆ ಹಳದಿ ಗೂಡು, ಇದು ವೈಟ್ ಗೂಡು, ಸಿ ಎಸ್ ಆರ್ ಅಂತಂದು.
ಹ್ಞೂ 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 ಮುಖ್ಯ ಮುಖ್ಯವಾಗಿ ಇದನ್ನ ರೇಷ್ಮೆನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಇದೇ ಬೆಳೆನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಇದರಲ್ಲಿ ಖರ್ಚು ಕಡಿಮೆ, ಲಾಭ ಜಾಸ್ತಿ.
ಹಾಂ, ಲಾಭ ಜಾಸ್ತಿ.
ಹ್ಞೂ
ಇಷ್ಟು ಒಂದು ಒಂದು ಎಕರೆ ಮಾಡಿದ್ರೆ ಎಷ್ಟು ಬರುತ್ತೆ, ಎರಡು ಎಕರೆ ಮಾಡಿದ್ರೆ ಎಷ್ಟು ಬರುತ್ತೆ ಖರ್ಚು?
ಒಂದು ಎಕರೆ ಮಾಡಿದ್ರು ಅಂದ್ರೆ ಖರ್ಚು ಅಂದ್ರೆ ಈಗ ಶೆಡ್ ಮೇಲೆ ಡಿಪೆಂಡ್.
ಹ್ಞೂ ಶೆಡ್ಡು ಹುಳದ ಮೇಲೆ ಡಿಪೆಂಡು.
ನಾವು ರೇಷ್ಮೆ ಮನೆ ನಿರ್ಮಾಣ ಮಾಡೋದಕ್ಕೆ ತಾತ್ಕಾಲಿಕ ಐತಿ, ಪರ್ಮನೆಂಟ್ ಶೆಡ್ ಐತಿ.
ಹ್ಞೂ ಹ್ಞೂ
ನಾನೀಗ ಪರ್ಮನೆಂಟ್ ಶೆಡ್ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಹ್ಞೂ
ತಾತ್ಕಾಲಿಕ ಅಂದರೆ ನಮಗೆ ಗೋಡೆ ವಾಲ್ ಕಟ್ಟಂಗಿಲ್ಲ, ಹಂಗೆ ಸುಮ್ಮನೆ ಜರಡ್ರಿ ಹಾಕಿ ಮಾಡ್ಬೋದು.
ಹ್ಞೂ
ಬಟ್ ಈಗ ನಾನು ಪರ್ಮನೆಂಟ್ ಶೆಡ್ಡ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಮುನ್ನೂರು ಲಿಂಕ್ಸ್ ಮೇ ನಾವು ಸಾಕಾಣಿಕೆ ಮಾಡ್ಬೋದು, ಮುನ್ನೂರಿಂದ ನಾಲ್ಕುನೂರು.
ಹ್ಞೂ ಇದ್ರಲ್ಲಿ ಎಷ್ಟು ವಿಧ ಬರುತ್ತೆ? ಯಾವ್ದು ಆಯ್ಕೆ ಮಾಡ್ಕೊಂಡಿದ್ರಿ ನೀವು?
ನಾವು ಸಿ ಎಸ್ ಆರ್ ಅಂತಂದು.
C S R.
ಹ್ಞೂ ಇದು ವಿ ಒನ್ ತಳಿ ಸೊಪ್ಪು, ವಿ ಒನ್ ತಳಿ ಅಂತೇಳಿ ಸೊಪ್ಪು ಆಯ್ಕೆ ಮಾಡ್ಕೊಂಡಿದ್ವಿ.
ಹ್ಞೂ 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 ಹ್ಞೂ
ಚಾಕಿ ಬಂದ್ಬಿಟ್ಟು ಸಿ ಎಸ್ ಆರ್ ಅಂತ ಆಯ್ಕೆ ಮಾಡಿ.
ಹ್ಞೂ
ಮಾಹಿತಿ ನೋಡ್ರಿ ಇಲಾಖೆಯವರು ಕೊಡ್ತಾರ, ನಾವು ಕೊಡ್ತೀವಿ.
ಹ್ಞೂ ಈ ರೈತರು ಕೊಡೋದೇ ಬೇರೆ, ಇಲಾಖೆಯವ್ರು ಕೊಡೋದೇ ಬೇರೆ. ರೈತರಂದ್ರೆ ಸುಳ್ಳು ಹೇಳಲ್ಲ, ಇದ್ದಿದ್ದ ವಿಷಯ ಹೇಳ್ಬಿಡ್ತೀರಿ ನೀವು ರೈತರಾದ್ರ.
ಹೌದೌದೌದು. ಹಾಂ, ಇವಾಗ ನೋಡ್ರಿ ಒಂಥರ ಮಗುನ ಜೋಪಾನ ಮಾಡ್ದಂಗೆ ಮಾಡ್ಬೇಕು ಅದನ್ನು.
ಹ್ಞೂ
ಸುಮ್ಮನೆ ನಾನು ಹಾಕಿ ನಾನು ಕೊಪ್ಪಳ ಅಡ್ಡಾಡಿದೆ ಅಲ್ಲಿ ಅಡ್ಡಾಡಿದೆ ನಡೆಯಲ್ಲ.
ನಡೆಯಲ್ಲ,
ಹಾಂ, ನಾವು ಕಣ್ಣ ಕಣ್ಣಿಟ್ಟು ನೋಡಿದ್ರೆ ನಮಗೆ ಲಾಭ, ಇಲ್ಲ ಅಂದ್ರೆ ಏನು ಮಾಡೋಕೆ ಬರಲ್ಲ.
ಬರಲ್ಲ.
ಯಾವುದು ಸೊಪ್ಪೆ ರೋಗ ಅಂತ ಬರುತ್ತು, ಹಾಲ್ ಹಾಲ್ ರೋಗ ಅಂತ ಬರುತ್ತು, ಅವೆಲ್ಲ ನಾವು ನೋಡಿ ಜಾಗೃತ ಮುನ್ ಮುನ್ನೆಚ್ಚರಿಕೆ ತೊಗೋಬೇಕಾಗುತ್ತೆ.
ಹ್ಞೂ ಹೌದು.
ಅವೆಲ್ಲ ಇಲಾಖೆಯಿಂದ ಸಿಂಪಡಣೆ ಮಾಡೋಕೆ ನಮಗೆ ಪೌಡ್ರುಗಳು ಕೊಡ್ತಾರೆ.
ಹ್ಞೂ
ಫಸ್ಟ್ ನಮಗೆ ಎರಡು ಜ್ವರ ಪಾಸ್ ಆದಮೇಲೆ ಕೊಡ್ತಾರೆ ಹುಳ. ನಾವು ಮೂರನೇ ಜ್ವರ ನಾಲ್ಕನೇ ಜ್ವರ ನಾವು ಪಾಸ್ ಮಾಡ್ಕೋಬೇಕು.
ಹ್ಞೂ
ಅದು ಏನಂತ ಗೊತ್ತಾಗುತ್ತೆ. ಅದು ಜ್ವರದ ಮೇಲೆ ಡಿಪೆಂಡ್ ಗೊತ್ತಾಗ್ಬಿಡುತ್ತೆ.
ಹೌದು,
ಅಲ್ಲೇ ಸೊಪ್ಪು ಮೇಯಲ್ಲ ಅದು ಜ್ವರಕ್ಕೆ ಬಂತಂದ್ರೆ. ನೀನು ಏನು ಹಾಕಿರ್ತೀನಲ್ಲ, ನಾವು ಅವಾಗ ಸೊಪ್ಪು ಕೊಡಬಾರ್ದು. ಅದನ್ನು ಸುಣ್ಣ ಹೊಡೆದು ಎರಡನೇ ಜ್ವರ ನಲ್ವತ್ತೆಂಟು ತಾಸು, ಹನ್ನೆರಡು ಇಪ್ಪತ್ನಾಲ್ಕು ತಾಸು, ನಾಲ್ಕನೇ ಜ್ವರ ನಲ್ವತ್ತೆಂಟು ತಾಸು ಬಿಟ್ಟು ನಾವು ರಿಸೀವ್ ಮಾಡ್ಕೋಬೇಕಾಗುತ್ತೆ.
ಸೊಪ್ಪು ಮುಖ್ಯ.
ಹಾಂ,
ಈ ಸೊಪ್ಪುನ ಈ ಬೆಳೆಯೋದು ಹೆಂಗೆ, ಯಾವ ತಳಿ ಹಾಕ್ಬೇಕು ಇದರಲ್ಲಿ?
ವಿ ಒನ್ನ ಹಾಕ್ಬೇಕು, ವಿ ಒನ್ ಬೆಸ್ಟ್.
ವಿ ಒನ್ ಬೆಸ್ಟ್ ಅಂತೀರಿ. ಹಾಂ, ಇದನ್ನ ಬೆಳೆಯೋದು ಹೆಂಗೆ?
ಇದನ್ನು ಬೆಳೆಯೋದು ಏನಿಲ್ಲ, ಈಗ ಭೂಮಿ ನಾವು ಮೊದಲು ಭೂಮಿ ಟೆಸ್ಟಿಂಗ್ ಮಾಡಿಸ್ಬೇಕಾಗತ್ತೆ.
ಹ್ಞೂ, ಮಾಡಬಾರ್ದು.
ಪಾಯ್ಸನ್ ಐತಂದ್ರೆ ಮಾಡಬಾರ್ದು. ಹ್ಞೂ, ಭೂಮಿಯಲ್ಲಿ ಪಾಯ್ಸನ್ ಐತಂದ್ರೆ, ಪಾಯ್ಸನ್ ಅಟ್ಯಾಕ್ ಆಗೈತಂದ್ರೆ ಮಾಡಬಾರ್ದು.
ಹ್ಞೂ
ನಾವು ಭೂಮಿ ಮಣ್ಣು ಪರೀಕ್ಷೆ ಬಟ್ ನೀರನ್ನು ಎರಡು ಟೆಸ್ಟ್ ಮಾಡಿಸ್ಬೇಕಾಗತ್ತೆ.
ಹ್ಞೂ ನೀರು ಟೆಸ್ಟ್ ಮಾಡಬೇಕಾಗುತ್ತಾ?
ನೀರು ಮಣ್ಣು ಎರಡು ಟೆಸ್ಟ್ ಆದಮೇಲೆ ಎರಡು ಟೆಸ್ಟಿಂಗ್ ರಿಪೋರ್ಟ್ ಏನು ಪಾಯ್ಸನ್ ಐತಿ, ಏನು ರಾಸಾಯನಿಕ ಎಷ್ಟು ಬಳಸಿರಿ ಎಲ್ಲ ಗೊತ್ತಾಗುತ್ತದೆ.
ಹ್ಞೂ ಹ್ಞೂ ಆಮೇಲೆ ಇದಕ್ಕೆ ಗೊಬ್ಬರ ಏನು ಕೊಡ್ತೀರಿ? ಔಷಧಿ ಔಷಧಿ ಏನು ಕೊಡಬೇಕು?
ಗೊಬ್ಬರ ಏನಿಲ್ಲ, ಕೊಸ್ ಕೊಟ್ಟಿಗೆ ಗೊಬ್ಬರನ ಕೊಡ್ಬೇಕು ಇದಕ್ಕೆ.
ಕೊಟ್ಟಿಗೆ ಗೊಬ್ಬರ, ರಾಸಾಯನಿಕ ಕೊಡಬಾರ್ದು, ಬಳಸಂಗಿಲ್ಲ.
ಹಾಂ, ನೀವು ರಾಸಾಯನಿಕ ಯಾವುದು ಬಳಸಂಗಿಲ್ಲ ಇದಕ್ಕೆ. ಬಳಸಿದ್ರೆ ಆರ್ಗಾನಿಕ್ ಬಳಸ್ಬೇಕು ನಾವು.
ಹಾಂ
ಎಣ್ಣೆ ಸ್ಪ್ರೇ ಮಾಡಿದ್ರೆ ಆರ್ಗಾನಿಕ್, ನಾವು ಜೈವಿಕ ಗೊಬ್ಬರ ಕೊಡ್ಬೋದು ಇಲಾಖೆಯಿಂದ.
ಹ್ಞೂ ಹ್ಞೂ ಆಮೇಲೆ ಇದಕ್ಕೆ ಏನಾದರೂ ರೋಗ ಬಂದರೆ ಅದಕ್ಕೆ ಏನು ಎಲ್ಲ ರಾಸಾಯನಿಕ?
ರೋಗ ಅಂತ ಏನಿಲ್ಲ. ರೋಗ ಬಂದರೆ ಇದು ತ್ರಿಪ್ಸ್ ಅಂತ ಬರ್ತದೆ.
ಹಾಂ,
ಅದು ಬಂತಾನೆ ಏನು ಮಾಡಕ್ ಬರಲ್ಲ, ಅದು ಏನಾಗಲ್ಲ, ಉಳುಕ್ ಏನಾಗಲ್ಲ. ಬಟ್ ಇಲ್ಲಿ ಸೊಪ್ಪು ಏಟು ಬರಲ್ಲ ನಮಗೆ.
ಸೊಪ್ಪು ಹಿಡ್ ಬರಲ್ಲ.
ಹಾಂ, ಉಳುಕ್ ಏನಾಗಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಸ್ಪ್ರೇ ಮಾಡಿದ್ರೆ ನಾವು ಹುಳ ಬರೋಕ್ಕೂ ಬಿಫೋರ್ ಇಪ್ಪತ್ತಿನ ಮುಂಚೆ ರೋಗರ್ ಸ್ಪ್ರೇ ಮಾಡ್ಬೋದು. ಈ ರೋಗರ್ ಬಿಟ್ಟರೆ ಬೇವಿನ ಎಣ್ಣೆ ಅಂತ ಸ್ಪ್ರೇ ಮಾಡ್ಬೋದು. ಹುಳ ಬರೋಕ್ಕೂ ಒಂದು ಹದಿನೈದು ದಿನ ಮುಂಚಿತವಾಗಿ ಮಾಡ್ಕೋಬೇಕು ನಾವು.
ಬೇವಿನ ಎಣ್ಣೆ ಎಲ್ಲಿ ತೊಗೊಂಬರ್ತೀರಿ?
ಅಂಗಡಿಯಲ್ಲಿ ಸಿಗುತ್ತಲ್ಲ ಸರ್, ಹಾಂ, ಅಂಗಡಿಯಲ್ಲಿ ತರ್ಬೋದು.
ಅಂಗಡೀಲಿ ಸಿಗುತ್ತೆ ಈಗ. ಹಾಂ
ಮತ್ತು ನಮ್ಮ ಇಲಾಖೆಯಿಂದನೂ ಕೊಡ್ತಾರೆ.
ಹ್ಞೂ ಹ್ಞೂ
ಇವಾಗಿಲ್ಲ ಸ್ಟಾಕ್ ಇಲ್ಲ ಇಲಾಖೆಗೆ, ನಾವು ಅಂಗಡಿಯಲ್ಲಿ ತಂದು ಹೊಡಿ ಸ್ಪ್ರೇ ಮಾಡ್ಬೋದು.
ಈ ಇಲಾಖೆಯಲ್ಲಿ ಹೋಗಿ ರೈತರು ತಗೊಳ್ಳೋದು ಹೆಂಗೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ಬಿಡ್ರಿ.
ಇಲಾಖೆಯಲ್ಲಿ ಅಂದರೆ ಇವಾಗ ಸುಣ್ಣ ಬರುತ್ತು, ಅಲ್ಲಿಂದ ನಮಗೆ ಅದಕ್ಕೆ ಕೆಮಿಕಲ್ ಈ ಪೌಡ್ರ್ ಏನು ಹೊಡಿಬೇಕು ಎಲ್ಲ ಒಂದ್ಸರಿ ಬರುತ್ತಲ್ಲ, ಅವಾಗ ನಮಗೆ ಕಾಲ್ ಮಾಡ್ತಾರೆ ಅವರು.
ಹ್ಞೂ
ನಮಗೆ ಇನ್ಫಾರ್ಮೇಷನ್ ಮಾಡಿದ್ಮೇಲೆ ನಾವು ಹೋಗಿ ಒಂದ್ಸರಿ ತೊಗೊಂಬಂದ್ವಿ ಅಂದ್ರೆ ಮತ್ತೆ ಒಂದು ಎರಡು ತಿಂಗಳ ತನಕ ನಮಗೆ ಮಾ ಕೊಡಲ್ಲ ಅವರು,
ಅವರೇ ಫೋನ್ ಮಾಡ್ತಾರಾ?
ಅವರೇ ಫೋನ್ ಮಾಡ್ತಾರೆ.
ಹ್ಞೂ
ನಾವು ಹೋಗ್ತಾ ಇರ್ತೀವಲ್ಲ, ನೋಡ್ಕೊಂತ ಇರ್ತೀವಿ.
ಹ್ಞೂ
ಒಬ್ರು ಒಬ್ರು ರೈತರು ಹೇಳ್ತಾರ, ನೀ ಇಂಥದ್ದು ಬಂದೈತಪ್ಪ, ನೀವು ತೊಗೊಂಡು ಹೋಗ್ರಿ ಬಂದಂತ.
ಹ್ಞೂ
ನಾಟಿ ನಾವು ನೋಡ್ರಿ ಹನ್ನೆರಡು ಅಡಿಗೆ ಮಾಡಿದ್ದೀನಿ.
ಹ್ಞೂ
ಅಂದ್ರೆ ದೊಡ್ಡ ಟ್ರ್ಯಾಕ್ಟರ್ ನಡಕ್ ಹೋಗ್ಬೇಕಂತೇಳಿ, ಅರ್ಗಕ್ಕ ಅದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಹನ್ನೆರಡು ಅಡಿ ಮಾಡಿದ್ದೀನಿ ನಾನು.
ದೊಡ್ಡ ಟ್ರ್ಯಾಕ್ಟ್ರು. ಹ್ಞೂ ಹ್ಞೂ
ನಾವು ಎಂಟು ಅಡಿ ಮಾಡಿದ್ರು ಪರವಾಗಿಲ್ಲ, ನಾನು ಹನ್ನೆರಡು ಅಡಿ ಜಾಸ್ತಿ ಡಿಸ್ಟೆನ್ಸ್ ಮಾಡಿದ್ದೀನಿ ಮಾಡೀನಿ.
ಹ್ಞೂ
ಎಂಟು ಅಡಿ ಮಾಡಿದ್ರೆ ದೊಡ್ಡ ಟ್ರ್ಯಾಕ್ಟರ್ನ ಹೋಗುತ್ತೆ.
ಹ್ಞೂ
ಅಂದ್ರೆ ಯಾವುದು ಕಸ ಬರಲ್ಲ, ಏನು ಬರಲ್ಲ. ಕಸ ಬಂತಂದ್ರೆ ಸ್ವಲ್ಪ ರೋಗಗಳು ಅಟ್ಯಾಕ್ ಆಗ್ತಾವು, ಮುಟ್ರಿ ಬರ್ತೈತಿ, ಆ ತ್ರಿಪ್ಸ್ ಬರ್ತೈತಿ.
ಹೌದು,
ಈ ಅಗಲ ಇದ್ದಷ್ಟು ಗಾಳಿ ಆಡ್ತೈತಲ್ಲ, ಸೊಪ್ಪು ಕ್ವಾಲಿಟಿ ಬರ್ತೈತಿ.
ಗಿಡದಿಂದ ಗಿಡಕ್ಕೆ ಹರಡ ಹರಡಬಾರ್ದು. ಹೌದೌದು. ಹ್ಞೂ ಮತ್ತು ಸೆಂಟ್ರಲ್ ನಾವು ಏನು ಬೇಕಾದರೂ ನಾಟಿ ಮಾಡ್ಕೋಬೋದು.
ಮಾಡಂಗಿಲ್ಲ, ಬಟ್ ನಾನು ಈ ಖಾಲಿ ಐತೆ ಅನ್ನೋದಕ್ಕೆ ಉಳ್ಳಿ ಹಾಕಿದ್ದೀನಿ ಮರಿಗೆ ಆಗತ್ತಂತೇಳಿ.
ಹಾಂ, ಯಾಕೆ ಮಾಡಬಾರ್ದು ಇದರಲ್ಲಿ?
ಮಾಡಬಾರ್ದು.
ಯಾಕೆ?
ಈಗ ಸ್ಪ್ರೇ ಮಾಡ್ಲಾರ್ದ ಯಾವುದು ಪೀಕ್ ಇಲ್ಲ, ಇದು ಒಂದೇ ಸ್ಪ್ರೇ ಮಾಡ್ಲಾರ್ದಂದ್ರೆ
ಹೌದು. ಹಾಂ, ಸ್ಪ್ರೇ ಮಾಡದೇ ಇರೋದಂದರೆ ಅದು ಒಂದೇ.
ಇದು ಒಂದೇ.
ಹ್ಞೂ
ನಾವು ಅದು ಸೆಂಟರ್ದಲ್ಲಿ ಅದನ್ನ ಹಾಕಿದ್ವಿ ಅಂದ್ರೆ ಸ್ಪ್ರೇ ಮಾಡ್ಬೇಕಾಗತ್ತೆ ಅನಿವಾರ್ಯ. ಮತ್ತೆ ಇದಕ್ಕೆ ಅಟ್ಯಾಕ್ ಆಗುತ್ತೆ, ಅಲ್ಲಿ ಹುಳುಗಳು ಸಾಯ್ತಾವು, ಆ ಔಷಧಿ ಕೊಡ್ಬೇಕಾಗತ್ತೆ, ಗೊಬ್ಬರ ಹಾಕ್ಬೇಕಾಗತ್ತೆ.
ಔಷಧಿ ಕೊಡ್ಬೇಕಾಗತ್ತೆ. ಓ ಹ್ಞೂ ಒಟ್ಟು ಗೊಬ್ಬರ ಔಷಧಿ ಕೊಡದೇ ಇರೋದು ಏನಾದರೂ ನಾಟಿ ಮಾಡ್ಬೋದು.
ಇದು ಆ ಗೊಬ್ಬರ ಕೊಡ್ಬೇಕು, ಬಟ್ ಈ ನಾವು ಕೊಟ್ಟಿಗೆ ಗೊಬ್ಬರ ಕೊಡ್ಬೇಕು, ಸಗಣಿ ಗೊಬ್ಬರ ಕೊಟ್ರೆ ನಡೀತೈತಿ.
ಹಾಂ, ಸಗಣಿ ಗೊಬ್ಬರ.
ಹಾ, ನೀವು ಇದು ರಾಸಾಯನಿಕ ಬಳಸಂಗಿಲ್ಲ,
ಹ್ಮ್ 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 ನಾವು ಸೆಂಟ್ರಲ್ ಏನಾದರೂ ಬೆಳೆ ಮಾಡ್ಕೊಂಡ್ರೆ ಏನು ಔಷಧಿ ಕೊಡದೆ ಇರೋವಂಥದ್ದು ಮಾಡ್ಕೋಬೇಕು.
ಮಾಡ್ಕೋಬೇಕಾ ಅಂತ ನೋಡಿದ್ವಿ.
ಹ್ಮ್
ಈರುಳ್ಳಿ ಅದಾವಲ್ಲ ಇಂಥವು ಮಾಡಿ ಮೆಕ್ಕೆಜೋಳ ಮಾಡಿದ್ದೆ.
ಹ್ಮ್
ಮೆಕ್ಕೆಜೋಳ ಮಾಡಿ ಆರು ತಿಂಗಳ ಇಲ್ಲಿವರೆಗೆ ಕಾಯ್ದ್ರೆ ತೊಂಬತ್ತೆಂಟು ಬ್ಯಾಗ್ ಮೆಕ್ಕೆಜೋಳ ಆಗೈತಿ, ತುಂಬ ತೊಂಬತ್ತೆಂಟು ಚೀಲ ಆಗೈತಿ, ಅರವತ್ತು ಕ್ವಿಂಟಲ್ ಆಗೈತಿ.
ಹ್ಮ್ ತೊಂಬತ್ತೆಂಟು ಚೀಲ ಆಗೈತಿ. ಹ್ಮ್ ಹ್ಮ್
ನಾವು ಖರ್ಚು ಗಿರ್ಚು ಎಲ್ಲ ತೆಗೆದ್ರೆ ನಮಗೆ ಅಲ್ಲಿ ಉಳಿಯೋದು ಹತ್ತು ಹದಿನೈದು ಸಾವಿರ ನಮಗೆ ಲಾಭ ಅಷ್ಟೇ.
ಅಷ್ಟೇ ಹ್ಮ್ ಹ್ಮ್ ಎರಡು ಎಕರೆಗೆ ತೊಂಬತ್ತು ತೊಂಬತ್ತು ಪ್ಯಾಕೆಟು, ತೊಂಬತ್ತೆಂಟು ಚೀಲ.
ಮತ್ತು ಹಿಂದೆ ಎಲ್ಲ ಖರ್ಚು ಐತಲ್ರಿ. ಇದು ನೋಡ್ರಿ ತೊಂಬತ್ತೆಂಟು ಚೀಲ ಆಗೈತಿ. ಹ್ಞೂ ಈಗ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಈ ರೇಷ್ಮೆಗೆ ಒಂದು ಕೊಂಚಲ್ಲ ಅದು.
ಹ್ಮ್ ಹ್ಮ್ ರೇಷ್ಮೆ ಅಷ್ಟು ಲಾಭ ಲಾಭ ಕೊಡುತ್ತಾ?
ಈಗ ಲಾಭ ಅಂತಲ್ರಿ, ಎಂಟನೇ ತಿಂಗಳದಾಗ ನಾನು ಪಿಕ್ ತೆಗೆದೀನಿ, ಒಂದು ಲಕ್ಷ ನನ್ನ ಶೂನ್ಯ ಬಂಡವಾಳದಾಗ ಒಂದು ಲಕ್ಷ ನನಗೆ ಲಾಭ ಆಗೈತಿ.
ಹ್ಮ್ ಹ್ಮ್ ಹ್ಮ್
ಒಂದು ಲಕ್ಷ ಮೂರು ಸಾವಿರ ನನಗೆ ಉಳ್ದೈತೆ ಅಮೌಂಟು, ನೆಟ್ ಅಮೌಂಟು.
ರೇಷ್ಮೆ ಒಳಗೆ. ಹ್ಮ್
ಇವಾಗ ಒಂಬತ್ತು ಸಾವಿರದ ಎರಡುನೂರು ಕೊಟ್ಟು ಚಾಕಿ ತೊಗೊಂಡೀನಿ.
ಹ್ಮ್
ಅದು ಒಂದೇ ಖರ್ಚು ಬಿಟ್ಟರೆ ಮತ್ತೆ ನಾನು ಯಾವುದು ಬಂಡವಾಳ ಹಾಕಿಲ್ಲ ಇದ್ರಾಗ, ರೇಷ್ಮೆಗೆ ಹಾಕಿಲ್ಲ.
ರೇಷ್ಮೆಗೆ ಹಾಕಿಲ್ಲ. ಹ್ಮ್
ಒಂಬತ್ತು ಸಾವಿರದ ಎರಡುನೂರು ಮತ್ತೆ ಅದು ಒಂಬತ್ತು ಸಾವಿರದ ಎರಡುನೂರು ಅಂದ್ರೆ ನಮಗೆ ರಿಟರ್ನ್ ರಿಫಂಡ್ ಆಗುತ್ತೆ, ಸರ್ಕಾರ ಕೊಡ್ತೈತೆ, ಮತ್ತೆ ಮತ್ತೆ ಬರುತ್ತೆ.
ಮತ್ತೆ ಬರುತ್ತಾ?
ನಮ್ಮ ಟೈಮಿಂಗ್ ಇಲ್ಲ, ಒಂದು ಆರು ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಮೂರು ತಿಂಗಳಾಗ್ಬೋದು, ಅಷ್ಟೇ ಇಲ್ಲ.
ಹ್ಮ್ ಹ್ಮ್
ಒಟ್ಟು ಒಂದು ಮೂರು ತಿಂಗಳದೊಳಗೆ ಮತ್ತೆ ರಿಟರ್ನ್ ಆಗುತ್ತೆ.
ಹ್ಮ್
ನಾವು ನಾವು ರೇಷ್ಮೆ ಬೆಳೆದು ಆ ಗೂಡು ತಗೊಂಡೋಗಿ ರಾಮನಗರ ಮಾರ್ಕೊಂಡು ವಾಪಸ್ ಬಂದು ಆ ಬಿಲ್ ನಾವು ಕೊಟ್ಟಿವಿ ಅಂದ್ರೆ ಎಷ್ಟು ಕೆ ಜಿ ನೀನು ಗೂಡು ಮಾರಿಯಪ್ಪ, ಆ ಕೆ ಜಿ ಒಂದು ಕೆ ಜಿಗೆ ಹತ್ತು ರೂಪಾಯಿದಂಗೆ ಮತ್ತೆ ಸರ್ಕಾರ ಸಹಾಯಧನ ಕೊಡ್ತೈತಿ, ಸಹಾಯಧನ ಕೊಡುತ್ತೆ.
ಹ್ಮ್ ಓ, ಸಹಾಯಧನ ಕೊಡುತ್ತಾ? ಹ್ಮ್ ರೈತರು ರೈತರು ಎಲ್ಲ ಯೂಸ್ ಮಾಡ್ಕೋಬೇಕು.
ಈಗ ನಾವು ಚಾಕಿ ತಗೊಂಡೀವಿ, ಚಾಕಿ ತಗೊಂಡಿವಿ ಎರಡು ನೂರು ಲಿಂಕ್ಸ್ ನಾ ಚಾಕಿ ತಗೊಂಡೀನಿ.
ಹ್ಮ್
ಒಂದು ನೂರು ಲಿಂಕ್ಸಿಗೆ ಸಾವಿರ ರೂಪಾಯಿ, ಎರಡು ನೂರು ಲಿಂಕ್ಸಿಗೆ ಎರಡು ಸಾವಿರ ರೂಪಾಯಿ ನಮಗೆ ರಿಫಂಡ್ ಆಗುತ್ತೆ. ಈಗ ಏನೋ ನಾಲ್ಕು ಎರಡು ಸಾವಿರ ಮಾಡ್ಯಾರಂತೆ, ಇನ್ನು ನಮಗೆ ಅದು ಬಂದಿಲ್ಲ.
ಹ್ಮ್ ಹ್ಮ್
ಇಲ್ಲಿದ್ದ ಏನೋ ಒಂದು ನೂರು ಲಿಂಕ್ಸಿಗೆ ಎರಡು ಸಾವಿರ ಕೊಡ್ಬೇಕಂತ ಹೇಳಿ ಆದೇಶ ಆಗೈತೆ ಅಂತೆ.
ಹ್ಮ್
ನಮ್ಗೆ ಇಷ್ಟು ದಿನ ಬಂದದ್ದು ನೂರು ಲಿಂಕ್ಸಿಗೆ ಸಾವಿರ ರೂಪಾಯಿನೇ ಕೊಟ್ಟ ನಾನು ಕಂಟಿನ್ಯೂ.
ಹ್ಮ್
ಇಲ್ಲಿದ್ದ ಇತ್ತಾಗ ಏನು ಚೇಂಜ್ ಆಗ್ಬೋದು. ಮತ್ತು ಅದ್ರದ್ದು ಈಗ ನಾನು ನಾನು ಒಂಬತ್ತು ಸಾವಿರದ ಎರಡು ನೂರು ರೂಪಾಯಿ ಬಂಡವಾಳ ಹಾಕಿದ್ದು ಚಾಕಿದು ನಾನು ಗೂಡು ನಾನು ಹೆಚ್ಚಿಗೆ ಬೆಳೀಲಿ ಅಂತ ಒಂದು ಸರ್ಕಾರ ಏನು ಮಾಡ್ತದೆ, ಹೆಚ್ಚಿಗೆ ನೀನು ಡೆವಲಪ್ ಆಗಿ ಬೆಳೆಯಪ್ಪ, ನಿನಗೆ ಆ ಸಹಾಯಧನ ಹತ್ತು ರೂಪಾಯಿ ಕೊಡೋದು ದೊಡ್ಡದಲ್ಲ, ನೀವು ಬೆಳೀರಿ,
ಹ್ಮ್ ಹೌದು, ರೈತರಿಗೆ ಪ್ರೋತ್ಸಾಹ ಧನ.
ಪ್ರೋತ್ಸಾಹಧನ ಅದು.
ಹಾಂ, ಓಕೆ ಓಕೆ.
ಹಂಗಾಗಿ ನಮಗೆ ಇದಕ್ಕೂ ಎರಡು ಎರಡು ಎರಡೂವರೆ ಎಕರೆ ಮೆಕ್ಕೆಜೋಳಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಅದು ನನಗೆ ಯಾವುದು ಸಮ ಅಲ್ಲ ಅದು. ಇದ್ರ ಮುಂದೆ
ಹೌದೌದು ಹೌದು.
ಇದು ಒಳ್ಳೆ ಲಾಭದಾಯಕ ರೈತರಿಗೆ ಮಾಡ್ಬೇಕಷ್ಟ, ತಿಳ್ಕೊಬೇಕು, ಇದ್ರ ಬಗ್ಗೆ ಕಷ್ಟಪಡ್ಬೇಕು ಫಸ್ಟ್.
ಹ್ಮ್ ಕಷ್ಟಪಡಬೇಕು. ಹ್ಮ್ ಅಷ್ಟು ಕಷ್ಟಪಟ್ಟರೆ ಸಿಗುತ್ತಾ?
ನಾ ಫಸ್ಟ್ ನಾವು ಇನ್ವೆಸ್ಟ್ಮೆಂಟ್ ಹಾಕ್ಬೇಕು.
ಹಾಂ, ಹೌದು.
ಈಗ ಶೆಡ್ ನಿರ್ಮಾಣ ಮಾಡಿದೆ ನಾನು, ಐವತ್ತೈದು ಇಪ್ಪತ್ತೊಂದು ಇಪ್ಪತ್ತ್ಮೂರು ಅಡಿ
ಹ್ಮ್ ಹ್ಮ್
ಚೌರಸ್, ಹಾಂ ಸಾವಿರದ ನಲ್ವತ್ತಡಿ ಚ ಅಳತೆದು ಒಂದು ಶೆಡ್ ನಿರ್ಮಾಣ ಮಾಡಿಕೊಂಡೆ ಚದರಡಿ.
ಶೆಡ್ಡು ತೋರ್ಸೋಣ ಈಗ ರೈತರಿಗೆ. ಸಾವಿರದ ನಲ್ವತ್ತು ಚದರ ಅಡಿ. ಹ್ಮ್
ಅದಕ್ಕೆ ಆರು ಲಕ್ಷ ಎಪ್ಪತ್ತು ಸಾವಿರ ಖರ್ಚು ಮಾಡೀನಿ.
ಹ್ಮ್
ನನಗೆ ಸಹಾಯಧನ ನಮ್ಮ ಕ್ಯಾಶ್ನೊಳಗೆ ಮೂರು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿ ನನಗೆ ರಿಫಂಡ್ ಬಂದೈತಿ, ನಾ ರಿಫಂಡ್ ಬಂತು.
ರಿಫಂಡ್ ಬಂತು. ಹ್ಮ್
ಇದು ನಾಟಿ ಮಾಡಿದ್ದು ಒಂದು ಎನರ್ಜಿ ಒಳಗದ್ದು ಎಪ್ಪತ್ತು ನಾಲ್ಕು ಸಾವಿರ ಕೊಟ್ಟಾರ.
ಹ್ಮ್
ಜೆಡ್ ಪಿದಿಂದ ಅದು ಒಂದು ಅರವತ್ತ ಐವತ್ನಾಲ್ಕು ಸಾವಿರ ಕೊಟ್ಟಾರ ನಮಗೆ ನಾಟಿ ಮಾಡಿದ್ದು.
ಹ್ಮ್ ನಾಟಿ ಮಾಡಿದ್ದು.
ನೀನು ಅಗಿ ತಂದು ನೀನೋ ಖುದ್ದಾಗಿ ಓನಾಗಿ ನೀನು ಪ್ಲಾಂಟೇಶನ್ ಮಾಡ್ಕೋಬೋದು. ಇಲ್ಲ ತರ್ಸಿ ಹಚ್ಚಿದ್ರು ನಿನಗೆ ಅಮೌಂಟ್ ಬರ್ತೈತೆ.
ಹ್ಞೂ
ಅದು ಐತಿ, ಯೂಸ್ ಮಾಡ್ಬೇಕಷ್ಟ.
ಇಷ್ಟೆಲ್ಲ ಫೆಸಿಲಿಟಿ ಐತಿ, ರೈತರು ಯೂಸ್ ಮಾಡ್ಕೋಬೇಕಷ್ಟೆ. ಹೌದು,
ಏನೇ ಇದ್ರೆ ನಾವು ಹಾಕ್ಬೇಕಂತದ್ದು ಏನಿಲ್ಲ.
ಏನಿಲ್ಲ.
ನಾವು ಶೆಡ್ ನಿರ್ಮಾಣ ಮಾಡೋಕಷ್ಟ ಸ್ವಲ್ಪ ತ್ರಾಸಾಗುತ್ತೆ. ಅದು ಒಂದು ತಿಂಗಳದೊಳಗೆ ನಮಗೆ ಅಮೌಂಟ್ ಬಂದ್ಬಿಡ್ತೈತೆ. ನಮ್ಮ ಶೆಡ್ ಆಗಿ ಒಂದು ಬಿಲ್ ಆಗ್ಬೇಕು ನಮಗೆ, ಒಂದು ಅಥವಾ ಎರಡು ಬಿಲ್ ತಗೊಂಡೋಗಿ ಅದಕ್ಕೆ ಅಟ್ಯಾಚ್ ಮಾಡ್ಬೇಕು ನಾವು.
ಓ ಹ್ಞೂ
ಆಮೇಲೆ ನಮಗೆ ಸಬ್ಸಿಡಿ ಅಮೌಂಟ್ ರಿಫಂಡ್ ಆಗುತ್ತೆ.
ಒಳ್ಳೆ ಮನಸ್ಸಿಂದ ರೈತರು ಫಸ್ಟ್ ಮಾಡ್ಬೇಕು ಅಷ್ಟೆ.
ಮಾಡಬೇಕು ಮಾಡಬೇಕು ಇದಕ್ಕೆ ಇದ್ರ ಬಗ್ಗೆ ನಾವು ತಿಳ್ಕೊಬೇಕು.
ಹ್ಞೂ
ಏ ಅದೇನು ಬಿಡಪ್ಪ ಹುಳ ಮೇಸ್ತಾನ ಅದು ಏನು ಅನ್ನಂಗೆ ಆಗ್ಬಾರ್ದು.
ಹೌದು, ಸರ್ಕಾರದಿಂದ ಎಲ್ಲ ಉಪಯೋಗ ಪಡ್ಕೋಬೇಕು.
ಹ್ಞೂ ಇದು ನಾವು ಹೆಂಗೆ ನಾವು ಇದ್ರ ಕಷ್ಟಪಡ್ತೀವೋ ಹಂಗ.
ಹ್ಞೂ
ಇದು ನೋಡ್ರಿ, ಒಬ್ಬ ಡಿ ಸಿಗೆ ಒಂದನೇ ತಾರೀಕಿನಿಂದ ಒಳ್ಳೆ ಒಂದನೇ ತಾರೀಕಿಗೆ ಪಗಾರ ಆಗುತ್ತೆ ಅವನಿಗೆ, ಹೌದಾ?
ಪಗಾರ ಆಗುತ್ತೆ. ಹೌದು. ಹ್ಞೂ
ನಾನು ಮೊನ್ನೆ ಏಳನೇ ತಾರೀಕಿಗೆ ಚಾಕಿ ಹಾಕಿನಿ. ಇವತ್ತೆಷ್ಟು ತಾರೀಕು?
ಇವತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಮೂರು, ಇಪ್ಪತ್ತ್ಮೂರು, ಇಪ್ಪತ್ತ ಎಂಟಕ್ಕೆ ನನಗೆ ಅಮೌಂಟ್ ಬಂದಿರ್ತದೆ ಅದ್ರದ್ದು.
ಹ್ಞೂ ಅಬ್ಬಾ. ಹ್ಞೂ ತಿಂಗಳೊಳಗೆ ಬಂದ್ಬಿಡುತ್ತೆ.
ತಿಂಗಳು ಆಗಲ್ರಿ, ಇಪ್ಪತ್ತೆರಡು ದಿನದಾಗ ನನಗೆ ಅಮೌಂಟ್ ನನ್ನ ಖಾತೆಗೆ ಬಂದ್ಬಿಡುತ್ತೆ.
ಹಾಂ ಹ್ಞೂ ವರ್ಷದಾಗ ಎಷ್ಟು?
ಒಬ್ಬ ಡಿ ಸಿಗೆ ಒಂದನೇ ತಾರೀಕು ಕಾಯ್ಬೇಕು ಅವನು, ಹೌದಾ?
ಹೌದೌದು ಹೌದು
ನಂದು ಇಪ್ಪತ್ತೆರಡು ಪಗಾರ ನಂದು, ಇಪ್ಪತ್ತೆರಡರಿಂದ ಪಗಾರ ನಂದು.
ಹೌದು. ಒಳ್ಳೆ ಮಾಹಿತಿ ರೈತರಿಗಿದು.
ಹ್ಞೂ ಯಾಕಂದ್ರೆ ಒಂದು ಇದಕ್ಕೆ ನಾವು ಇದನ್ನ ಹಾಕೋದ್ರಿಂದ ಯಾವುದು ಟೆನ್ಷನ್ ಇಲ್ಲ.
ಹ್ಞೂ
ಒಂದು ಒಂದು ನಾಲ್ಕು ದಿವಸ ನಾಲ್ಕನೇ ಜ್ವರ ಪಾಸ್ ಆಗಿಂದ ಸ್ವಲ್ಪ ತ್ರಾಸಾಗುತ್ತೆ.
ಹೆಂಗೆ? ಹ್ಞೂ
ಅವಾಗ ಒಬ್ಬ ಒಬ್ಬ ಒಬ್ಬರನ್ನು ಅಥವಾ ಇಬ್ಬರನ್ನ ಲೇಬರ್ ಹಿಡ್ಕೋಬೋದು. ನಾವು ಮನೆಯವರದೀವಿ ಮಾಡ್ಕೊಂತೀವಿ, ನಾವು ಯಾವುದು ಲೇಬರ್ ಹಚ್ಚಲ್ಲ.
ಹೌದು.
ಆ ಟೈಮ್ನಾಗ ಒಬ್ಬ ಒಂಟಿಗೆ ರೈತದ್ದು ಹೊತ್ನಾಗ ಎರಡು ದಿನ ಹಿಡ್ಕೋಬೇಕು ಯಾರನ್ನಾರ ಲೇಬರ್ನ.
ಹ್ಞೂ
ಎರಡು ದಿನ ನಾವು ಕೆಲಸ ಮಾಡ್ಕೊಂಬಿಟ್ಟಿವಿ ಮುಗೀತು, ಕ್ಲೋಸ್. ಈಗ ನಂದು ಎರಡು ಕ್ವಿಂಟಲ್ ಆಗುತ್ತೆ ಅದು, ಸ್ವಲ್ಪ ಹೆಚ್ಚು ಕಮ್ಮಿ.
ಜಾಸ್ತಿ ಟೈಮ್. ಹ್ಞೂ ಎರಡು ಕ್ವಿಂಟಲ್ಲು.
ಆರುನೂರು ರೂಪಾಯಿ ಹಿಡ್ಕೊಂಡ್ರು ನಾವು ಮ್ಯಾಕ್ಸಿಮಮ್ ಆರುನೂರು ಹಿಡ್ಕೊಂಡ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮಾಲ್ ಐತಿ.
ಹೌದು
ಏಳ್ನೂರು ಎಂಟುನೂರು ತನಕ ಐತ್ರಿ.
ಹೌದು.
ನಿನ್ನೆ ರಾಮನಗರ ಮಾರ್ಕೆಟ್ ಎಂಟುನೂರ ಮೂವತ್ತು ರೂಪಾಯಿ ಆಗೈತಿ ಫೈನಲ್.
ರಾಮನಗರ ರಾಮನಗರ ಕಳಿಸ್ತೀರಿ ಇಲ್ಲಿಂದ?
ರಾಮನಗರ ಹೋಗ ನಾವು ಹೋಗ್ತೀವಿ ಖುದ್ದಾಗಿ.
ಹ್ಞೂ
ಅದೈತಿ ಇತ್ತಾಗ ಅವನು ಏರ್ಕೊಂಡು ಹೋಗೋದೈತಿ, ಅಲ್ಲಿ ನಮಗೆ ಪೇಮೆಂಟ್ ಆಗೋದೈತಿ.
ಹೌದು. ಹ್ಞೂ
ಆ ಐದು ತಿಂಗಳ ಮಿನಿಮಮ್ ಇದು ಒಂದು ಪೀಕ್ ಬರ್ಬೇಕಾದ್ರೆ ಐದು ತಿಂಗಳಲ್ಲಿ ಮೂರು ಮಾಡ್ಬೋದು ನೀನು, ಐದು ಮಾಡ್ಬೋದು ನೀನು ಸೊಪ್ಪು ಇತ್ತಂದ್ರೆ.
ಮೆಕ್ಕೆಜೋಳ. ಹ್ಞೂ ವರ್ಷ ವರ್ಷಕ್ಕೆ ಎಷ್ಟು ಪೀಕ್ ಮಾಡ್ತೀರಿ ಇದು ರೇಷ್ಮೆನ?
ಈಗ ನಾನು ಮಾಡಿರೋದಂದ್ರೆ ಎರಡು ತಿಂಗಳಿಗೆ ಒಂದು ಫಿಕ್ಸ್ ಮಾಡಿಬಿಟ್ಟು ನನಗೆ ಅಂದ್ರೆ ನಾನು ಸೊಪ್ಪು ಅಷ್ಟು ಬಂದ್ಬಿಡುತ್ತಾ ಅಷ್ಟು ಹೋಗುತ್ತೆ.
ಎರಡು ತಿಂಗಳಿಗೆ ಒಂದು. ಹ್ಞೂ
ಇದು ಒಂದು ಹಾಕ್ಬೇಕಂತ ಐತಿ ಈ ಸರ್ತಿ.
ಹ್ಞೂ ಇದು ನಿಮ್ಮದು ಹೊಲ.
ಇದು ಒಂದು ಎರಡು ಹೆಕ್ಟರ್ ಹಾಕ್ಬಿಟ್ರೆ ನಾನು.
ಟೋಟ್ಲಿ ಎಷ್ಟು ಎಕರೆ ಐತ್ರಿ?
ಇದು ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆ ಐತಿ, ಇದು ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆ,
ಹ್ಞೂ ಬೋರು ಎಷ್ಟಿದಾವೆ?
ಎರಡು ಅದಾವು.
ಎರಡು ಬೋರ್ ಇದಾವೆ. ನೀರು?
ಡ್ರಿಪ್ ಇರಿಗೇಷನ್ ಮಾಡಿಬಿಟ್ಟಿದ್ದೀನಿ.
ಹ್ಞೂ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡ್ರಿ.
ಹ್ಞೂ ಬರ್ರಿ ತೋರಿಸ್ತೀನಿ ಬರ್ರಿ.
ಆ ಹುಳ ಒಂದು ತೋರಿಸ್ಬಿಡೋಣ. ಈಗ ಏನು ಗೂಡು ಕಟ್ತಿದೆ ಅಂದರೆ
ಇಲ್ಲ ನಾಳೆ ನಾಳೆ ಕ ನಾಡ್ದು ಕಟ್ಟತ್ತೆ ಗೂಡು, ನಾಡ್ದು ಸ್ಟಾರ್ಟ್ ಆಗುತ್ತೆ.
ನಾಡಿಂದ ಸ್ಟಾರ್ಟ್ ಆಗುತ್ತೆ. ನಡೀರಿ, ಹುಳ ತೋರ್ಸೋಣ ನಡೀರಿ.
ಬರ್ರಿ ಓಂ ಬರ್ರಿ. ಎಸ್ ಆರ್ ವೈಟ್ ಗೂಡು ಅಂತಾರೆ ಅದಕ್ಕೆ, white ಗೂಡು.
C sir white gold.
White ಗೂಡು ಅಂದ್ರೆ ಬಿಳಿ ಗೂಡು ಬರ್ತಿರೋದೆ.
ಹ್ಞೂ ವೈಟ್ ಗೂಡು. ಹ್ಞೂ ಹ್ಞೂ
ಇನ್ನು ಹಳದಿ ಗೂಡುನೂ ಐತಿ, ಇದು ಬಿಳಿ ಗೂಡು ಅಂತ.
ಹ್ಞೂ ಇದಕ್ಕೆ ಎಷ್ಟು ದಿನಕ್ಕೊಮ್ಮೆ ಇದು ಕೊಡ್ತೀರಿ, ಆಹಾರ ಕೊಡ್ತೀರಿ ಇದಕ್ಕೆ?
ಇದಕ್ಕೆ ಒಂದೇನಕ್ಕೆ ಎರಡು ಟೈಮ್ ಕೊಡ್ಬೇಕ್ರಿ.
ಆಹಾರ ಪದ್ಧತಿ ಒಂದು ದಿನಕ್ಕೆ ಎರಡು ಸಲ.
ಜ್ವರಕ್ಕೆ ಹೋದಾಗ ಮಾತ್ರ ಮೂರನೇ ಜ್ವರದಲ್ಲಿ ಇಪ್ಪತ್ನಾಲ್ಕು ತಾಸು, ನಾಲ್ಕನೇ ಜ್ವರ ನಲ್ವತ್ತೆಂಟು ತಾಸು ಬಿಟ್ಟು ಸುಣ್ಣ ಸುಣ್ಣ ಹೊಡೆದು ಬಿಟ್ಟು ಬಿಡೋದು.
ಹಾಂ ಹ್ಞೂ ಹ್ಞೂ
ಆಮೇಲೆ ನಾವು ರಿಶ್ಯೂ ಮಾಡ್ಕೋಬೇಕಾದ್ರೆ ಅದು ಜ್ವರ ಪಾಸ್ ಆಗ್ಯಾವ ಅಂತ ಗೊತ್ತಾದ ಮೇಲೆ ನಾವು ಆ ಜ್ವರದ ಪೌಡ್ರ್ ಹೊಡೆದು ರಿಶ್ಯೂ ಮಾಡ್ಕೋಬೇಕು.
ಹ್ಞೂ
ಜ್ವರದಿಂದ ಪಾಸ್ ಮಾಡ್ಕೊಂಡು ನಾವು ಸೊಪ್ಪು ಕೊಡ್ಬೇಕಾಗುತ್ತೆ.
ಹ್ಞೂ ಆಮೇಲೆ ಇದು ಸಿಸ್ಟಮ್ ಮಾಡಿರಲ್ಲ, ಇದಕ್ಕೆ ಯಾವ ಪದ್ಧತಿ ಅಂತಾರೆ, ಇದಕ್ಕೆ ಯಾವ ಸಿಸ್ಟಮ್ ಅಂತಾರೆ? ಇದಕ್ಕೆ ರ್ಯಾಕ್ ಸಿಸ್ಟಮ್ ಇದು.
ಇದು ರ್ಯಾಕ್ ಸಿಸ್ಟಮ್. ಹಾಂ, ರ್ಯಾಕ್ ಸಿಸ್ಟಮ್.
ಹಾಂ, ಎಷ್ಟು ಖರ್ಚು ಎಷ್ಟು ಬಂತಿದೆ?
ಇದು ನಾವು ಓನಾಗಿ ಮಾಡಿದ್ದೀವಿ ಇದನ್ನ.
ನೀವು ಓನಾಗಿ ಮಾಡಿರಿ, ಖರ್ಚು ಕಡಿಮೆ ಆಗೈತೆ.
ಹಾಂ, ಖರ್ಚು ಕಡಿಮೆ ಆಗುತ್ತೆ.
ಹ್ಞೂ, ಆದರೆ ಎಷ್ಟು ಬಂತು ಖರ್ಚು ನೀವು ಓನಾಗಿ ಮಾಡಿಕೊಂಡ್ರು?
ಓನಾಗಿ ಮಾಡಿಕೊಂಡ್ರು ಇವಾಗ ನೋಡ್ರಿ, ಒಂದೊಂದು ಒಂದು ಸ್ಟೆಪ್ ಒಂದು ಸೈಡ್ ರ್ಯಾಕ್ ಐದು ಸ್ಟೆಪ್ ಇದೆ.
ಹ್ಞೂ ಹ್ಞೂ
ಐದು ಸ್ಟೆಪ್ಪಿಗೆ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಬರುತ್ತೆ.
ಇಪ್ಪತ್ತು ಇಪ್ಪತ್ತೆರಡು ಸಾವಿರ ನೀವೇ ಮಾಡಿಕೊಂಡ್ರು.
ಹ್ಞೂ, ನಾವು ಮಾಡ್ಕೊಂಡಿದ್ವಿ.
ಹ್ಞೂ, ಬೇರೆ ಕಡೆಯಿಂದ ಮಾಡಿಸಿದ್ರೆ ಅದು ಕಾಸ್ಟ್ಲಿ ಆಗುತ್ತೆ.
ಜಾ ಒಂದು ಎಂಟು ಹತ್ತು ಸಾವಿರ ಜಾಸ್ತಿ ಆಗುತ್ತೆ.
ರೋಗ ಏನಾದರೂ ಬರುತ್ತೆ, ಹೆಂಗೆ ನಿಯಂತ್ರಣ ಹೆಂಗೆ ಮಾಡ್ತೀರಿ?
ರೋಗ ಕಂಡು ಬಂದರೆ ನಾವು ಇಲಾಖೆಯಿಂದ ಸಲಹೆ ತೊಗೊಂಡು ಅದು ಏನು ಕೆಮಿಕಲ್ ಸ್ಪ್ರೇ ಮಾಡಬೇಕು, ಪೌಡ್ರ್ ಕೊಟ್ಟಿರ್ತಾರೆ, ಪೌಡ್ರ್ ಸ್ಪ್ರೇ ಮಾಡ್ಬೋದು.
ಹಾಂ ಹಾಂ
ಆ ಸುಣ್ಣು ಕಟ್ಟಂತ ಬರುತ್ತೆ, ಹಾಲು ರೋಗ ಅಂತ ಬರುತ್ತೆ, ಸಪ್ಪೆ ರೋಗ ಅಂತ ಬರುತ್ತೆ.
ಹಾಂ ಹ್ಞೂ
ನಾವು ಹಸಿ ಸೊಪ್ಪು ಮಾತ್ರ ಕೊಡಬಾರ್ದು.
ಹ್ಞೂ
ಚಾಕಿ ತಂದ ಡೇಟ್ಲಿಂದ ಇಪ್ಪತ್ತೆರಡು ಇಪ್ಪತ್ತೆರಡು ದಿವಸಕ್ಕೆ ನಾವು ಮಾರ್ಕೆಟಿಗೆ ಸೇಲ್ ಮಾಡ್ಬೋದು.
ಹ್ಞೂ ಹ್ಞೂ ಎಲ್ಲಿ ಎಲ್ಲಿ ತೊಗೊಂಬರ್ತೀರಿ ಹುಳ? ಅದ್ರ ಬಗ್ಗೆ ಸ್ವಲ್ಪ ನಮ್ಮ ರೈತರಿಗೆ ಮಾಹಿತಿ.
ಹುಳ ನೋಡ್ರಿ, ಚಾಕಿ ಸೆಂಟ್ರ್ ಸಾಕಷ್ಟು ಅದಾವು.
ಹ್ಞೂ
ನಮಗೆ ಎಲ್ಲಿ ಒಳ್ಳೆ ಚಾಕಿ ಕೊಡ್ತಾರೆ ಅವ್ರ ಹತ್ರ ನಾವು ಪರ್ಚೇಸ್ ಮಾಡ್ತೀವಿ.
ಹ್ಞೂ ಎಲ್ಲಿ ನೀವು ಎಲ್ಲಿ ತೊಗೊಂಡ್ರಿ?
ನಾವು ತೊಗೊಂಡದ್ದು ಇಲ್ಲಿ ಮುಸ್ಗೇರಿ ಅಂತ ಬಾದಾಮಿ ರಸ್ತೆ ರೋಡ್ನಾಗ ಬರ್ತದೆ, ಮಸ್ಗೇರಿ.
ಮಸ್ಕೇರಿ. ಮಸ್ಕೇರಿ.
ಹಾಂ, ಮಸ್ಗೇರಿ ಅಂತ ತೋರಿಸಿದ್ದೀನಿ.
ಹ್ಞೂ ಹ್ಞೂ
ಹೋದ ಸರ್ತಿ ಅಲ್ಲಿ ಗುರುವೇನಹಳ್ಳಿ ಅಂತಂದು ಇಲ್ಲಿ ಅಗ್ರಿಬನ್ ಅಂತ ತರಿಸಿದ್ವಿ.
ಹ್ಞೂ
ಒಂದು ಸ ಒಂದು ಎರಡು ಮೂರು ಸರ ಚನ್ನಪಟ್ಟಣದಿಂದ ತರಿಸಿದ್ವಿ.
ಹ್ಞೂ
ಅಲ್ಲಿಂದ ಇಲ್ಲಿ ಚಿಲೋಡಿಗಿಂದ ತರಿಸಿದ್ದೀವಿ.
ಹ್ಞೂ
ಅಲ್ಲಿಂದ ಯಾವುದದು ಬೆಳಗಾವಿ ಹತ್ರ ಸೌದತ್ತಿ ಹತ್ರ ಅಲ್ಲಿಂದ ತರಿಸಿವಿ.
ಅಷ್ಟಷ್ಟು ದೂರ ಹೋಗ್ತೀರಿ, ಅವರೇ ಬಂದು ಕೊಟ್ಟು ಹೋಗ್ತಾರ?
ಇಲ್ಲ, ಅವರೇ ಬರ್ತಾರೆ, ಅವರೇ ಬರ್ತಾರೆ.
ಹ್ಞೂ. ಆಮೇಲೆ ಇದಕ್ಕೆ ವಾತಾವರಣ ಹೆಂಗಿರ್ಬೇಕು? ಬಿಸಿಲು, ತಣ್ಣ, ಚಳಿ?
ಇದು ನೋಡ್ರಿ, ಚಳಿನೂ ಜಾಸ್ತಿ ಆಗಬಾರ್ದು, ಬಿಸಿಲು ಜಾಸ್ತಿ ಆಗಬಾರ್ದು, ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೇಕಷ್ಟೆ.
ಹ್ಞೂ, ಜಾಸ್ತಿ ಆಗಬಾರ್ದು. ಟೆಂಪ್ರೇಚರ್ ಹೆಂಗೆ ಮೇಂಟೈನ್ ಮಾಡ್ತೀರಿ?
ಈಗ ನೋಡ್ರಿ, ಟೆಂಪ್ರೇಚರ್ ನಮಗೆ ಗೊತ್ತಾಗುತ್ತೆ. ನಮಗೆ ಸೆಕೆ ಅನಿಸಕ್ಕೆ ಕುಂತಂದ್ರೆ ಅದಕ್ಕೆ ಗಾಳಿ ಕೊಡಬೇಕು, ಸ್ವಲ್ಪ ಕೋಲ್ಡ್ ಮಾಡಬೇಕು, ಬಾಗಿಲೆಲ್ಲ ಓಪನ್ ಮಾಡ್ಬೇಕು, ಕಿಟಕಿಗಳು ಎಲ್ಲ ಓಪನ್ ಮಾಡ್ಬೇಕು.
ಗಾಳಿ ಕೊಡ್ಬೇಕು, ಬಾಗಿಲೆಲ್ಲ ಓಪನ್ ಇಡ್ಬೇಕು. ಹ್ಞೂ ಹ್ಞೂ
ನಮಗೆ ಸೆಕೆ ಅನ್ಸಕ್ಕೆ ಕುಂತ ಇಲ್ಲಿ ಟೆಂಪ್ರೇಚರ್ ಒಳಗೆ ಹಾಕಿದ್ವಿ, ಅದನ್ನ ನೋಡ್ತೀವಿ ನಾವು ಎಷ್ಟು ಐತಿ ಟೆಂಪ್ರೇಚರ್ ಅಂತ.
ಹ್ಞೂ ಹಾಂ ಹಾಂ
ಒಂದು ನಲ್ವತ್ತಕ್ಕೆ ಬಂತಂದ್ರೆ ನಾವೆಲ್ಲ ಗಾಳಿಗಳು ಓಪನ್ ಮಾಡಿ ಕಿಟಕಿ ಎಲ್ಲ ಕೆಳಗೆಲ್ಲ ನೀರು ಮೇಲೆಗಡೆ ನೀರು ಹಾಕ್ಬೇಕಾಗುತ್ತೆ.
ಮೇಲೆ ಶೀಟಿಗೆ.
ಶೆಡ್ಡಿಗೆ ಸೀಟಿ ನೀರು ಹಾಕಿಂದ್ರೆ ಸ್ವಲ್ಪ ಕೋಲ್ಡ್ ಆಗುತ್ತೆ.
ಹ್ಞೂ
ಪೇಪರ್ ರೂಲು ಮೂರು ರೂಲು ಮೂರು ಬಂಡಲ್ ಪೇಪರ್, ಎರಡು ಚೀಲ ಸುಣ್ಣ, ನೂರು ಮಟ್ಟಿಗೆ ಒಂದು ಚೀಲ ಹೋಗುತ್ತೆ.
ಹ್ಞೂ ಹ್ಞೂ
ಎರಡು ಚೀಲ ಸುಣ್ಣ ತೊಗೊತಿದ್ವಿ. ಈಗ ಸರ್ಕಾರ ಕೊಡೋಕುಂತೈತಿ ಸುಣ್ಣ. ಈಗ ಫಸ್ಟ್ ಈಗ ನಮಗೆ ಸ್ಟಾರ್ಟಿಂಗ್ನಾಗ ಕೊಟ್ಟೈತಿ.
ಹ್ಞೂ
ಮೊದಲೆಲ್ಲ ನಾವು ತಗೊ ಖರೀದಿ ಮಾಡ್ತಿದ್ವಿ ಸುಣ್ಣ, ಪೇಪರು, ನಮಗಿನ್ನು ಏನೇನು ಬೇಕಾಗುತ್ತೆ ನಾವು ತೊಗೊತಿದ್ವಿ. ಈಗ ಜ್ವರ ಜ್ವರದ ಪೌಡ್ರ ಎಲ್ಲ ಸರ್ಕಾರ ಕೊಡುತ್ತೆ, ಇಲಾಖೆಯಿಂದ ಬರುತ್ತೆ ನಮಗೆ. ಈಗ ಅದು ಒಂದು ಖರೀದಿ ಮಾಡೋದು ಒಳಾತು, ಈ ಸರ್ತಿ ಸುಣ್ಣನೂ ಒಳಾತು ನಮಗೆ. ಈಗ ನಾವು ಹಾಕಿರೋದು ಎದಕ್ಕಂದ್ರೆ ಚಾಕಿದಷ್ಟ ಅಮೌಂಟ್ ಕಟ್ಟಿರೋದು.
ಅಮೌಂಟ್ ಕಟ್ಟಿರೋದು.
ಹ್ಞೂ, ಬಾಕಿದೆಲ್ಲ ಸರ್ಕಾರ ಕೊಟ್ಟೈತಿ.
ಹ್ಞೂ.
ಅಂತೂ ಲೋ ಬಜೆಟ್ ಒಳಗೆ ಆಗುತ್ತೆ.
ಲೋ ಬಜೆಟ್ ಒಳಗೆ.
ಹ್ಞೂ
ಇದನ್ನೆಲ್ಲ ನಾವು ರ್ಯಾಕ್ ಮಾಡ್ಬೇಕಾದ್ರೆ ಇವೆಲ್ಲ ಸ್ವಾ ಏನು ಸಾಮಗ್ರಿಗಳದಾವೆಲ್ಲ ನಾವು ಪರ್ಚೇಸ್ ಮಾಡಿ ಮಾಡಿದ್ದದು.
ಹ್ಞೂ ಕೊಡಲ್ಲ.
ಇದನ್ನ ಯಾವುದು ಇಲಾಖೆ ಕೊಡಲ್ಲ ನಮಗೇನು. ನಮ್ಮ ಮೂರು ಲಕ್ಷ ಮೂವತ್ತೇಳು ಸಾವಿರ ಜನರಲ್ಲಿಗೆ ಸಹಾಯಧನ ಕೊಡ್ತು, ಅದೇ ಸೀಮಿತ.
ಶೆಡ್ಡಿಗೆ ಶೆಡ್ಡಿಗೆ ಹ್ಞೂ
ಮತ್ತು ಲಿಂಕ್ಸ್ ಇನ್ನೂರು ಲಿಂಕ್ಸಿಗೆ ಎರಡು ಕ್ವಿಂಟಲ್ ಆಗ್ಬೇಕು.
ಹಾಂ, ಇನ್ನೂರು ಲಿಂಕ್ ಎರಡು ಕ್ವಿಂಟಲ್.
ಮ್ಯಾಕ್ಸಿಮಮ್ ಒಂದು ಕ್ವಿಂಟಾಲು ಅರವತ್ತು ಕೆ ಜಿ ಅಂತೂ ಆಗ್ಬೇಕು.
ಹ್ಞೂ
ಒಂದು ಕ್ವಿಂಟಲ್ ಅರವತ್ತು ಕೆ ಜಿ ಆದ್ರೆ ಒಂದು ಕೆ ಜಿಗೆ ಆರುನೂರು ರೂಪಾಯಿ ಮಿನಿಮಮ್ ರೇಟ್. ಆರುನೂರು ಮೇಲ್ಪಟ್ಟು ಎಂಟುನೂರು ಎಂಟುನೂರು ಚಿಲ್ಲರೆ ಐತಿ.
ಹ್ಞೂ
ಮಿನಿಮಮ್ ಆರುನೂರು ರೂಪಾಯಿ ಮಾರ್ತೈತಿ.
ನೀವು ಮನೆಯವರ ಮಾಡೋದ್ರಿಂದ ಸ್ವಲ್ಪ ಖರ್ಚು ಕಡಿಮೆ, ಎಲ್ಲ ಉಳಿತಾಯ.
ಎಲ್ಲ ಉಳಿತೈತಿ. ಲೇಬರ್ದು ಯಾರ್ದು ಒಂದು ಒಂದು ಲೇಬರ್ ಖರ್ಚಿಲ್ಲ ಇದ್ರಾಗ, ಎಲ್ಲ ಓನಾಗಿ ನಾವು ಮಾಡ್ತೇವೆ.
ಹ್ಞೂ ಆಮೇಲೆ ಇದಕ್ಕೆ ಹುಳುಗಳಿಗೆ ಮುಖ್ಯವಾಗಿ ರೋಗ ಬಂದಿದೆ ಅಂತ ಹೆಂಗೆ ಇದು ಮಾಡ್ತೀರಿ? ಆರೋಗ್ಯ ಆರೋಗ್ಯವಾಗಿರೋದು ಹುಳ ಹೆಂಗೆ, ಈ ರೋಗ ಬಂದಿರೋ ಹುಳ ಹೆಂಗೆ?
ಸೊಪ್ಪು ರೋಗ ಬಂದಿರೋ ಅಂದ್ರೆ ರೋಗ ಬಂದದ್ದು ಇದ್ರೆ ತೋರಿಸ್ತಿದ್ದೆ, ಇಲ್ಲ ಇವೆಲ್ಲ ಎಲ್ದಿ ಆರೋಗ್ಯವಂತ ಹುಳ ಅದಾವು, ಎಲ್ದಿ ಹುಳ ಅದಾವು.
ಹ್ಞೂ ಇಲ್ಲ, ಯಾವುದಕ್ಕೆ ಇಲ್ಲ. ಹ್ಞೂ ಎಲ್ಲ ಹೆಲ್ದಿ ಹುಳ. ಹ್ಞೂ ಓಕೆ.
ರೋಗ ಬಂದ್ರೆ ಸೊಪ್ಪು ಮುಟ್ಟಲ್ಲ,
ಹ್ಞೂ ಸುಮ್ಮನೆ ಇದ್ಬಿಡುತ್ತೆ.
ಸುಮ್ಮನೆ ಇದ್ದು ಬಿಡುತ್ತೆ. ಇಲ್ಲಾಂದ್ರೆ ಮ್ಯಾಲಿಂದ ಕೆಳಗೆ ಬಿದ್ದು ಸಾಯ್ತೈತಿ.
ಹ್ಞೂ
ನಾವು ಹಾಕೋದು ಇದಕ್ಕೆ ಒಂದು ನೂರು ಮಟ್ಟಿಗೆ ಐದು ಸಾವಿರ ರೂಪಾಯಿ.
ಹ್ಞೂ
ಐದು ಸಾವಿರ ಹಾಕಿದ್ರೆ ನಮಗೆ ಹಾ ಒಂದು ಅರವತ್ತು ಸಾವಿರ ತನಕ ಇದು ಲಾಭನ ಐತದೆ.
ಬ ಹ್ಞೂ
ಹ್ಞೂ ಅದು ಹಂಗಿಲ್ಲ. ಆ ಬೆಳೆ ಆ ಬೆಳೆ ನೀನು ಒಂದು ಲಕ್ಷ ಹಾಕಿದ್ರು ನಿನಗೆ ಲಕ್ಷ ಬರ್ತಾ ಅನ್ನೋದು ಗ್ಯಾರಂಟಿ ಇಲ್ಲ ಅದು.
ಗ್ಯಾರಂಟಿ ಇಲ್ಲ.
ಹಾಂ, ಅದಕ್ಕೋಸ್ಕರ ಇದಕ್ಕೆ ಚಿನ್ನದ ಬೆಳೆ ಅಂತ ಕರೀತಾರೆ.
ಹೌದು, ಕರೀತಾರ.
ನೀನು ಮಾಡಿದಷ್ಟು, ನೀನು ಶ್ರಮ ಪಟ್ಟಷ್ಟು ನೀನು ಲಾಭ ಐತಿ ಇದರಲ್ಲಿ,
ಹೌದು, ಎಷ್ಟು ಕಷ್ಟಪಡ್ತೀವಿ ಅಷ್ಟು ಸಿಗುತ್ತಾ.
ಅಷ್ಟು ಸಿಗುತ್ತೆ ಲಾಭದಾಯಕ.
ಹ್ಞೂ
ಅದು ನೀನು ಸ ಎಂಟರು ಮಕ್ಕಳು ಅಷ್ಟು ಕಷ್ಟಪಟ್ರು ಅದು ಲಾಭ ಬರ್ತಂತ ಗ್ಯಾರಂಟಿ ಇಲ್ಲ ಅದು.
ಕಷ್ಟಪಟ್ಟರೆ ಸಿಗಲ್ಲ, ಸಿಗಲ್ಲ ಸಿಗಲ್ಲ ಅದ್ರೊಳಗೆ. ಹೌದು.
ಇದು ಗ್ಯಾರಂಟಿ ಐತಿ, ನಾವು ಕಷ್ಟಪಡ್ಬೇಕು.
ಹ್ಞೂ ಹೌದು.
ಅದಕ್ಕೆ ಚಿನ್ನದ ಬೆಳೆ ಅಂತಾರೆ. ಅದಕ್ಕೆ ಹನ್ನೆರಡು ತಾಸಿನೊಳಗೆ ಗೂಡಿಗೆ ಹೋಗಂತದ್ದು ಒಳಗೋಗ್ಬಿಡುತ್ತೆ ಒಳಗೋಗ್ಬಿಡುತ್ತೆ.
ಹನ್ನೆರಡು ಒಳಗೆ ಹೋಗ್ಬಿಡುತ್ತದ. ಹ್ಞೂ ಹ್ಞೂ
ಮತ್ತೆ ಹನ್ನೆರಡು ತಾಸು ಹದಿನಾಲ್ಕು ದಿನ ನೀನು ಗೂಡು ಹಂಗೆ ಇಟ್ಕೊಂಡೆ ಅಂದ್ರೆ ಕಡ್ದು ಬಟರ್ಫ್ಲೈ ಆಗಿ ಪತ್ರಗಿತ್ತಾಗಿ ಹೊರಗೆ ಬಂದ್ಬಿಡುತ್ತೆ.
ಹ್ಞೂ ಹೊರಗೆ ಬಂದ್ಬಿಡ್ತೈತಿ.
ಆ ಗೂಡು ವೇಸ್ಟ್ ಅದು.
ಹ್ಞೂ ಎಷ್ಟು ಒಂದು ವಾರದಾಗ ಮಾರ್ಕೆಟ್ ಮಾಡಿ ಬಿಡ್ಬೇಕು.
ನಾವು ಹದಿನಾಲ್ಕು ದಿನದೊಳಗೆ ನಾವು ಮಾರಾಟ ಮಾಡಿಬಿಡ್ಬೇಕಂತ. ವಾರದಾಗಲ್ರಿ ನಮ್ಗೆ ಈ ರೈತರಿಗೆ ಇದು ಇದು ಹೋದ್ರೆ ಸಾಕಾಯ್ತಿ. ಫಸ್ಟ್ ನಾವು ಅದನ್ನ ಗೂಡು ಕಟ್ಟಿತ್ತಂದ್ರೆ ಸಡನ್ ಬಿಡಿಸ್ಕೊಂಡು ಮಾರ್ಕೆಟ್ಗೆ ಒಯ್ದು ಬಿಡ್ತೀವಿ.
ಹ್ಞೂ
ಸ್ವಲ್ಪ ಏನಾರ ಹಸಿ ಇತ್ತಪ್ಪ ಅಂದ್ರೆ, ಸ್ವಲ್ಪ ಬಿಸಿಲು ವಾತಾವರಣ ಇತ್ತಂದ್ರೆ ಹೀಟ್ ಮಾಡಿ ಅದನ್ನೆಲ್ಲ ಆರಿಸಿ ತಗೊಂಡು ಹೋಗ್ತೀವಿ. ಹಸಿದು ಒಯ್ಯಕ್ಕೆ ಬರಲ್ಲ.
ಈ ಗೂಡು ಕಟ್ಟಬೇಕಾದ್ರೆ ನಾನು ಬರ್ತೀನಿ, ಅದ್ರದ್ದು ಒಂದು ಎಪಿಸೋಡ್ ಮಾಡೋಣ, ವಿಡಿಯೋ ಮಾಡೋಣ.
ಮಾಡ್ರಿ ಬರ್ರಿ, ನಾನು ಹೇಳ್ತೀನಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಬರ್ರಿ.
ಹ್ಞೂ ಅದ್ರ ಬಗ್ಗೆ ಮಾಹಿತಿ ಕೊಟ್ರಿ. ಹ್ಞೂ
ನಾಳೆ ಅಥವಾ ನಾಡ್ದು ಸ್ಟಾರ್ಟ್ ಮಾಡುತ್ತದೆ.
ಹ್ಞೂ
ನಾ ಚಂದ್ರಿಕೆ ಹಾಕಿದ ತಕ್ಷಣ ಫೋನ್ ಮಾಡ್ತೀನಿ, ಬರ್ರಿ.
ನಮ್ಮ ರೈತರಿಗೆ ಕೊನೆಯದಾಗಿ ಏನು ಹೇಳೋಕೆ ಇಷ್ಟಪಡ್ತೀರಿ?
ನೋಡ್ರಿ, ಇದನ್ನು ಮಾಡಿದ್ರೆ ಒಳ್ಳೇದಂತ ನಾನು ಹೇಳ್ತೀನಿ.
ಹ್ಞೂ ರೇಷ್ಮೆ ಬೆಳೆ.
ರೇಷ್ಮೆ ಬೆಳೆ ಒಳ್ಳೇದು.
ಹ್ಞೂ
ಇದನ್ನು ಬಿಟ್ಟರೆ ನೀನು ಯಾವುದು ಐತಂದ್ರೂ ನನಗೆ ಅದು ಲೈಕ್ ಇಲ್ಲ.
ಹ್ಞೂ ಓಕೆ,
ನನಗಿದೇ ಚೆನ್ನಾಗಿ ಅನಿಸೈತೀನಿ.
ಚೆನ್ನಾಗಿ ಒಳ್ಳೆ ಲಾಭ.
ಯಾಕಂದ್ರೆ ಶೂನ್ಯ ಬಂಡವಾಳ, ನಾವು ಹಾಕಿದ ಬಂಡವಾಳ ವಾಪಸ್ ಬರ್ತಂದಾಗ ಮತ್ತೆ ನೀವು ಬೇರೆ ಬೆಳೆಗೆ ಯಾವ್ದು ಬರ್ತೀರಿ?
ಹ್ಞೂ
ನೀನು ಸಾವಿರ ಚೀಲ ಮೆಕ್ಕೆಜೋಳ ಬೆಳೆದ್ರೆ ನೀನು ಲಾಭ ಅಂತ ಇಲ್ಲ ಇಲ್ಲ ಅದರಲ್ಲಿ ಕಾಣಲ್ಲ.
ಯಾವ್ದು ಬರುತ್ತೆ ಲಾಭ ಕಾಣಲ್ಲ. ಹ್ಞೂ ಒಳ್ಳೆ ಮಾಹಿತಿ ಕೊಟ್ರಿ.
ಹ್ಞೂ ನಮಸ್ಕಾರ.